ತುಂಬ ಸಲ ನನಗೆ ಈ ಥರ ಒಂದು ಕಮೆಂಟ್ಸ್ಗಳೆಲ್ಲ ಬಂದಿದೆ, ನೀನು ಯಾವ ಸೀಮೆ ಯೂಟ್ಯೂಬರ್ ಗುರು, ನೋಡೋಕೆ ಒಂದು ಸ್ವಲ್ಪ ಒಂದು ಸ್ವಲ್ಪನಾದರೂ ಚೆನ್ನಾಗಿದ್ರೆ ಏನೋ ಅನ್ಬೋದು, ನೀವುಗಳೆಲ್ಲ ಯಾರು ಗುರು ನಿಮ್ಮನ್ನು ಯೂಟ್ಯೂಬರ್ ಮಾಡಿದವರು, ನಿಮ್ಗೊಂದು ಎಕ್ಸ್ಪ್ಲನೇಷನ್ ಬರಲ್ಲ, ಇಲ್ಲಿ ನೋಡಿದ್ದು ಇಲ್ಲಿ ಹೇಳಕ್ಕೆ ಬರಲ್ಲ, ಈ ಥರ ಎಲ್ಲ ಕಮೆಂಟ್ಸ್ಗಳು ಬರುತ್ತೆ. ಈ ಥರ ಎಲ್ಲ ಕಮೆಂಟ್ಸ್ಗಳು ನಿಮಗೂ ಒಂದಲ್ಲ ಒಂದಿನ ಬಂದಾಗ ನಿಮಗೆ ಮೈಂಡ್ಗೆ ಅನಿಸುತ್ತೆ, ನನಗೆ ಯಾವುದೂ ಬೇಡ, ನಾನು ಎಲ್ಲನೂ ಬಿಟ್ಟು ಸುಮ್ಮನೆ ಇರ್ತೀನಿ ಅಂತ ಅನಿಸುತ್ತೆ. ಸೊ ದಯವಿಟ್ಟು ನಿಮ್ಗೆ ಆ ದಿನ ಬರೋದಕ್ಕಿಂತ ಮುಂಚೆನೇ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಯಾಕೆ ಅಂತಂದರೆ ನನಗೇನು ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಿಮ್ಗೊಂದಿನ ಆಗ್ಬೋದು, ಅದಾದಾಗ ನೀವು ನನ್ನ ನೆನೆಸ್ಕೋತೀರಾ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಯಾಕೆ ಅಂತಂದರೆ ನಾನು ಇಲ್ಲಿಂದ ಮಾತಾಡೋನಲ್ಲ, ಡೈರೆಕ್ಟ್ ಇಲ್ಲಿಂದ ಮಾತಾಡೋನು, ಯಾವುದೇ ಫಿಲ್ಟ್ರ್ ಪೇಪರು ಏನು ಗೀನು ಹಾಕಲ್ಲ ನಾನು, ಆಯಿತಾ? ಇರೋದು ಇದ್ದಿದ್ದಂಗೆ ಹೇಳ್ತಾ ಇರ್ತೀನಿ. ಸೊ ಬನ್ನಿ ವಿಡಿಯೋ ಒಳಗೆ ಎಂಟ್ರಿ ಆಗೋಣ. ನೀವು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡ್ತೀರಾ ಅಂತಂದರೆ ಅದಕ್ಕೆ ಪಾಸಿಟಿವ್ ಕಮೆಂಟ್ಸು ಬರುತ್ತೆ, ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಬರುತ್ತೆ. ಪಾಸಿಟಿವ್ ಕಮೆಂಟ್ಸ್ ನೋಡಿದಾಗ ಖುಷಿ ಆಗುತ್ತೆ, ನೆಗೆಟಿವ್ ಕಮೆಂಟ್ಸ್ಗಳು ನೋಡಿದಾಗ ತುಂಬ ಕೋಪ ಬರುತ್ತೆ. ಓಕೆ, ಎಂಟೂವರೆ ಆಗ್ಬಿಟ್ಟದಲ್ಲೇ. ಓಕೆ, ಸೊ ಈ ನೆಗೆಟಿವ್ ಕಮೆಂಟ್ಸ್ಗಳು ನೋಡಿದಾಗ ನಿಮಗೆ ಬೇಜಾರಾಗುತ್ತೆ, ಕೋಪ ಬರುತ್ತೆ. ಕೆಲವೊಂದಷ್ಟು ಜನ ಈ ನೆಗೆಟಿವ್ ಕಮೆಂಟ್ಸ್ಗಳು ನೋಡಿ ತುಂಬ ಜನ youtube ಮಾಡೋದೇ ಬೇಡ ಅಂತ ಡಿಸೈಡ್ ಆಗ್ತಾರೆ. ಇನ್ನು ಕೆಲವರು ಇನ್ನೇನು ಹೆಂಗೆಂಗೋ ತಿರುಗತ್ತಾರೆ. ನೋಡಿ ಗೈಸ್, ಇಲ್ಲಿ ಎರಡನ್ನೂ ಕೂಡ ನಾವು ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ಪಾಸಿಟಿವ್ ಕಮೆಂಟ್ಸ್ ಮಾಡಿದವ್ರನ್ನೂ ಕೂಡ ರೆಸ್ಪೆಕ್ಟ್ ಕೊಡಬೇಕು, ನೆಗೆಟಿವ್ ಕಮೆಂಟ್ಸ್ ಮಾಡಿದವ್ರಿಗೂ ಕೂಡ ರೆಸ್ಪೆಕ್ಟನ್ನು ಕೊಡಬೇಕಾಗತ್ತೆ. ಈಗ ಯಾರೋ ಬಂದು ನನಗೆ ಲೇ ಏನ್ಲ ನಿಂದು ವೀಡಿಯೋ ಸೂಪರ್ ಕಳ್ಳ ಅಂತ ಕಮೆಂಟ್ ಮಾಡಿದ ತಕ್ಷಣ ಸೊ ನಾನಿಲ್ಲಿ ಕೋಪ ಮಾಡ್ಕೊಳ್ಳೋಕ್ಕಾಗಲ್ಲ. ಓಕೆ, ಸೊ ಅದು ಅವರ ವೇ ಆಫ್ ಟಾಕಿಂಗ್, ಆಯಿತಾ? ಸೊ ಅದು ಅವ್ರದ್ದೊಂದು ಸ್ಟೈಲ್ ಇರುತ್ತೆ. ಕೆಲವ್ರಿಗೆ ಅದೇ ರ್ಯಾಂಡಮ್ ಆಗಿ ಅವರು ಅವ್ರ ರಿಯಲ್ ಲೈಫಲ್ಲಿ ಹಂಗೆ ಲೋಕಲ್ ಆಗಿರ್ತಾರೆ. ಸೊ ಅವ್ರು ನಿಮ್ಗೆ ಲೋಕಲಾಗಿ ಹೇಳ್ತಾರೆ. ಅವ್ರು ಹಂಗೆ ಹೇಳಿದ ತಕ್ಷಣ ಅವರು ಅವ್ರನ್ನ ನಾವು ಅವ್ರ ಮೇಲೆ ನಾವು ಕೋಪ ಮಾಡ್ಕೊಳ್ಳೋದಲ್ಲ. ಸೊ ಈ ಕಡೆ ನಾವು thank you bro ಅಂತ ಕಳಿಸ್ಬೇಕಾಗತ್ತೆ ವಿತ್ ರೆಸ್ಪೆಕ್ಟ್. ಓಕೆ, ಸೊ ಈಗ ಯಾರೋ ನಿನಗೆ ಲೇ ಏನೋ ಒಂದು ಬೈತಾರೆ ಅಂದ್ಕೊಳ್ಳಿ. ಸೊ ಅವ್ರು ಬೈದಿದ ತಕ್ಷಣ ಸೊ ನೀವು ಈ ಕಡೆಯಿಂದ ಬೈಬೇಕು ಅಂತ ಏನಿಲ್ಲ, ಆಯಿತಾ? ಸೊ ಈಗ ಯಾರೋ ನೀವು ಲೈವಲ್ಲಿ ಕೂತಿರ್ತೀರಾ, ಸೂಪರ್ ಮಚ್ಚ ಅಂತಂತಾರೆ, ಆಯಿತಾ? ಈಗ ನಿಮ್ಮ ಫ್ರೆಂಡ್ಸ್ಗಳು ಮಚ್ಚ ಅಂತಂತ ಇರ್ತಾರೆ ನಿಮ್ಮ ಜೊತೆ ಇರೋರು. ಈಗ ಯಾರೋ ನಿಮ್ಗೆ ಗೊತ್ತಿರಲ್ಲ, ಅವ್ರು ಮಚ್ಚ ಅಂದಾಗ ನೀವು ತಡ್ಕೋಬೇಕು. ಅದೇ ಪರ್ಸ್ನಾಲಿಟಿ. ಆ ಪರ್ಸ್ನಾಲಿಟಿ ಯಾವತ್ತೂ ಕೂಡ ಬಿಟ್ಕೊಡ್ಬಾರ್ದು. youtube ಆದರೂ ಅಷ್ಟೇ, ರಿಯಲ್ ಲೈಫ್ ಆದರೂ ಅಷ್ಟೇ, ಎಲ್ಲಾದರೂ ಅಷ್ಟೇ, ನಿಮ್ಮ ಒಂದು ಪರ್ಸ್ನಾಲಿಟಿನೇ ನಿಮ್ಮನ್ನು ಮೇಲಕ್ಕೆ ತಗೊಂಡೋಗಿ ನಿಲ್ಲಿಸೋದು ಗೈಸ್. ಓಕೆ, ಸೊ ನೀವು ಅವರು ಸೂಪರ್ ಮಚ್ಚ ಅಂದ ತಕ್ಷಣ ಅಂದ ತಕ್ಷಣ ನಾನು thank you ಮಚ್ಚ ಅಂತ ಅನ್ಬಾರ್ದು ಈ ಕಡೆಯಿಂದ. ಅದು ಯಾವಾಗ ಅನ್ಬೇಕು ಅಂತ ಹೇಳ್ತೀನಿ, ಅದನ್ನು ಹೇಳ್ತೀನಿ ಕೇಳಿ. ಓಕೆ, ಎಲ್ಲದನ್ನೂ ಹೇಳ್ತೀನಿ. ವಿಡಿಯೋ ನಾನು ಸುಮ್ಮನೆ ಮಾಡ್ತಾ ಇಲ್ಲ, ಇರೋದನ್ನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ ನೋಡಿ. ಫಸ್ಟ್ ಆಫ್ ಆಲ್ ನಮ್ಗೆ ಯಾರೋ ಒಬ್ರು ಏನೋ ಒಂದು ಹೇಳಿದಾಗ ಅದಕ್ಕೆ ನಾವು ಈ ಕಡೆಯಿಂದ ಅವ್ರು ಹೆಂಗಾದರೂ ಹೇಳಲಿ, ನಾವು ಈ ಕಡೆಯಿಂದ ಒಂದು ರೆಸ್ಪೆಕ್ಟ್ ಕೊಡಬೇಕು. ಓಕೆ, ಸೊ ಮತ್ತೆ ಆ ಕಡೆಯಿಂದ ಅವರು ಅದನ್ನೇ ಮಾಡಿದ್ರೆ ಮತ್ತೆ ರೆಸ್ಪೆಕ್ಟ್ ಕೊಡಬೇಕು, ಸೇಮ್ ರೆಸ್ಪೆಕ್ಟ್ ಕೊಡಬೇಕು. ನಮ್ಮ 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 ಕರ್ತವ್ಯ ನಾವು ಮಾಡಬೇಕು, ಆಯಿತಾ? ಸೊ ಅವರು ಮತ್ತೆ ಅದನ್ನೇ ರಿಪೀಟ್ ಮಾಡಿ ಅವರು ಬೇರೆ ಥರ ನಿಮ್ಮನ್ನು ನಿಮ್ಮನ್ನು ಕಾಲೆಳಿಬೇಕು ಅಂತ ಬಂದಾಗ ಸೊ ನೀವು ಈ ಕಡೆಯಿಂದ ಅವ್ರು ಹೆಂಗೆ ಟ್ರೀಟ್ ಮಾಡ್ತಿದ್ದಾರೋ ನೀವು ಹಂಗೆ ಈ ಕಡೆಯಿಂದನೂ ಕೂಡ ನೀವು ಟ್ರೀಟ್ ಮಾಡಬೇಕಾಗತ್ತೆ.
ಅರ್ಥ ಆಯ್ತಾ? ಸೊ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮನುಷ್ಯನಿಗೆ ತಾಳ್ಮೆ ಮುಖ್ಯ, ಆಯಿತಾ? ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಯಾರೋ ಬಂದು ನೆಗೆಟಿವ್ ಕಮೆಂಟ್ಸ್ ಮಾಡಿದಾಗ ಹತ್ತುತ್ತೆ ಕೋಪ, ಅದರ ಕೋಪ ಮಾಡ್ಕೋಬೇಡಿ, ಆಯಿತಾ? ಸೊ ಅದು ಸರಿಯಲ್ಲ ನನ್ನ ಪ್ರಕಾರ. ಯಾಕೆಂದರೆ ಅವ್ರಿಗೂ ರೈಟ್ಸ್ ಇದೆ, ಏನು ಬೇಕಾದ್ರೂ ಕೂಡ ಕಮೆಂಟ್ಸ್ ಮಾಡ್ಬೋದು, ಆಯಿತಾ? ಹಂಗನ್ಬಿಟ್ಟು ಏನೇನೋ ಕಮೆಂಟ್ಸ್ ಮಾಡೋದಲ್ಲ, ಬಟ್ ಒಂದು ರೈಟ್ಸ್ ಇದೆ. ಸೊ ಒಂದು ಮನುಷ್ಯನಿಗೆ ಅವನಿಗೆ ಅರಿವು ಆಗುತ್ತೆ, ಆಯಿತಾ? ಈಗ ನನ್ನ ನಾನು ಈಗ ನಾನು ಎಲ್ಲರನ್ನೂ ನನಗಿಷ್ಟ ಆಗದವ್ರನ್ನೆಲ್ಲ ಬೈಕ್ ಓಡಾಡೋಕ್ಕಾಗುತ್ತಾ ಹೇಳಿ? ಈಗ ಯಾರೋ ನನಗೇನೋ ಪ್ರಾಬ್ಲಮ್ ಮಾಡಿರ್ತಾರೆ, ಆಯಿತಾ? ಅವರಿಂದ ಏನೋ ನಂಗೆ ತೊಂದರೆ ಆಗಿರುತ್ತೆ, ಅವರು ನಾನು ಬೈಕ ಓಡಾಡೋಕ್ಕಾಗುತ್ತಾ ಲೈಫ್ ಲಾಂಗು? ಏನು ಸಿಗುತ್ತೆ ಬೈಕ ಓಡಾಡಿದ್ರೆ? ಆ್ಯಂಡ್ ಕೆಲವ್ರ ಮೈಂಡ್ಸೆಟ್ ಅದೇ ಇರ್ಬೋದು, ಲೈಫ್ ಲಾಂಗ್ ಅವರು ನಮ್ಮನ್ನು ಬೈಕಂಡೆ ನಮ್ಗೆ ಅದಾಗಲಿ ಇದಾಗಲಿ ಅಂತಲೇ ಕಾಯ್ತಾ ಇರ್ಬೋದು. ಆದರೆ ಅವು ಅದು ಅವರ ಒಂದು ಪರ್ಸ್ನಾಲಿಟಿ, ನಮ್ಮ ಪರ್ಸ್ನಾಲಿಟಿ ಏನು ಅದು ನಾವು ಮೇಂಟೈನ್ ಮಾಡಬೇಕು. ಇಲ್ಲ ನಾವು ಸುಮ್ಮನೆ ಇದ್ದಾಗಲೂ ಸುಮ್ಮನೆ ಕೆಣಕಿಗೆ ಬರ್ತಾರೆ ನೋಡಿ, ಅವಾಗ ನಮ್ಮ ಪರ್ಸ್ನಾಲಿಟಿಗಳನ್ನ ನಾವು ಓಪನ್ ಮಾಡ್ಕೋಬೇಕು. ನಾನು ಲಿಟ್ರಲಿ ಹೆಂಗೆ ಅಂತಂದರೆ, ನಾನು ಒಂದೆರಡು ಸಲ ಕ್ಷಮಿಸ್ತೀನಿ, ಓಕೆ. ಸೊ ಅದೇ ರಿಪೀಟ್ ರಿಪೀಟ್ ಆಯ್ತಾಯಿತು ಅಂತಂದರೆ ನನಗೆ ಕ್ಷಮಿಸ್ ಏನಂತೀರಾ, ಕ್ಷಮಿಸಲ್ಲ. <laughs> ಸೊ ಇಲ್ಲಿ ನೋಡಿ, ನಾವು ಮಾತಾಡೋದು ಕೂಡ ಕೆಲವರು ಕಾಮಿಡಿ ಆಗುತ್ತೆ. ಕೆಲವೊಂದು ಸಲ ನಾವು ಮಾತಾಡೋದು ಏನೋ ತಪ್ಪು ಹೇಳ್ತೀವಿ, ಓಕೆ, ತಗ ಕಟ್ ಮಾಡಿ ಇದು ಕಟ್ ಮಾಡ್ಕೊಬಿಡೋದು, ಆ ವಿಡಿಯೋ ಕಟ್ ಮಾಡ್ಕೊಬಿಡೋದು, ಆಯಿತಾ? ಇವನಿಗೆ ಇದು ಎಕ್ಸ್ಪ್ಲೇ ಎಕ್ಸ್ ಇದು ಹೇಳಕ್ಕೆ ಬರಲ್ಲ, ಈ ವರ್ಡ್ ಹೇಳಕ್ಕೆ ಬರಲ್ಲ, ಏನೋ ಒಂದು ಈಗ ಏನು ಹುಡ್ದಾಗ್ಲೇ ಎಲ್ಲ ಕಲ್ತ್ಕೊಬಂದ್ಬಿಡ್ತಾರಾ? ಹುಡ್ದಾಗ್ಲೇ ಎಲ್ಲ ಕಲ್ತ್ಕೊಬಂದ್ಬಿಡ್ತಾರ ಹೇಳಿ? ಈಗ ಯಾವನು ತೊದಲದೇ ಇಲ್ವಾ? ಈಗ ಈಗ ಸಡನ್ ಹೋಗಿ ಸ್ಟೇಜ್ ಮೇಲೆ ನೂರು ಜನದ ಮುಂದೆ ನಿಲ್ಸ್ಬಿಟ್ರೆ ನಡ್ಗಲ್ವ ಅವನು? ವ್ಯಕ್ತಿ ನಡುಕ್ತಾನೆ. ನೀನು ಆ ಕ್ಲಿಪ್ ತಗೊಂಡು ಅವನು ಅವ್ನು ಹಿಂಗೆ ಇವನು ಹಂಗೆ, ಇದೆಲ್ಲ ನೀವು ನೋಡಿರ್ತೀರ, ಆಯಿತಾ? ನನ್ನ ಬಗ್ಗೆ ಕಾಲು ಎಳಿಲೇಬೇಕು ಅಂತ ಹೇಳಿ ಅವರು ಈ ಥರ ಕಟ್ಟು ಪೇಸ್ಟು ಮಾಡ್ಕೊಂಡು ಯೂಸ್ ಮಾಡ್ಕೊಂಡಿರ್ತಾರೆ. ಆ ಥರ ಏನಾದ್ರು ಯೂಸ್ ಮಾಡ್ಕೋಬೇಕು ಅಂತಂದರೆ ನಾನು ನಾನು ಎಲ್ಲದರಲ್ಲೂ ಮಿಸ್ಟೇಕ್ ಮಾಡ್ತೀನಿ, ತೊದಲಿಸ್ತೀನಿ. ನನ್ನ ಇಷ್ಟ ಗುರು, ನನ್ನ ಲೈಫು, ನನ್ನ ನಾಲಿಗೆ, ಮುಗೀತು, ಆಯಿತಾ? ಫಸ್ಟ್ ಆಫ್ ಆಲ್ ಇಲ್ಲಿ ಏನು ಗೊತ್ತಾ ಗೈಸ್, ಕಾಲು ಎಳಿಲೇಬೇಕು ಅಂತ ಇದ್ದರೆ ಯಾರು ಯಾರ ಕಾಲು ಬೇಕಾದ್ರೂ ಎಳೀತಾರೆ, ಆಯಿತಾ? ನಾನು ನಿಂತ್ಕೊಂಡ್ರೆ ಯಾವನ್ನೂ ಬಿಡಲ್ಲ, ಹೇಳ್ತಾ ಇದ್ದೀನಿ ಕೇಳಿ. ಬಟ್ ನಮ್ದದು ಪರ್ಸ್ನಾಲಿಟಿ ಅಲ್ಲ, ಸಿಂಪಲ್, ಆಯಿತಾ? ನಮ್ಮ ನಮ್ಮ ರಿಯಲ್ ಲೈಫಲ್ಲೇ ನಮ್ಗೆ ಕೆಟ್ಟದನ್ನು ಮಾಡಿ ಹೊಂಟದವ್ರನ್ನ ನಾನು ಬಿಟ್ಬಿಟ್ಟಿದ್ದೀನಿ ಸುಮ್ಮನೆ. ಏನೋ ಒಂದು ತೊಂದರೆಗಳಾಗಿರುತ್ತೆ ಅನ್ಕೇಳಿ ಅವ್ರನ್ನೇ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಇನ್ನು ಇನ್ನು ಬೇರೆಯವರೆಲ್ಲ ಯಾರು ನಮಗೆ, ಆಯಿತಾ? ಕೆಟ್ಟದನ್ನು ಮಾಡಲೇಬೇಕು ಅಂತ ನಿಂತ್ಕೊಂಡ್ರೆ ಎಲ್ಲ ಮಾಡ್ತಾರೆ, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ದೇವರು ನಮ್ಗೇನು ಮಾಡ್ಬೇಕು ಅದನ್ನು ನಾವು ಮಾಡ್ತಾನೆ, ಅವ್ರಿಗೇನು ಮಾಡ್ಬೇಕು ಅದನ್ನು ಮಾಡ್ತಾನೆ. ಅಲ್ಲಿ ಇರ್ಬೇಕಾದ್ರೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಸಿಂಪಲ್, ಆಯಿತಾ? ಯಾರು ಇಷ್ಟ ಇಲ್ವಾ ಬೇಡ, ಸಿಂಪಲ್. ಇಷ್ಟನಾ ಬನ್ನಿ, ಇಷ್ಟ ಇಲ್ವಾ ಹೋಗಿ. ದುರಂಕಾರ ಅನ್ಕೋತೀರ ಅನ್ಕೊಳ್ಳಿ, ಆ್ಯಟಿಟ್ಯೂಡ್ ಅನ್ಕೋತೀರ ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ಅಷ್ಟೇ. ಸೊ ಇಲ್ಲಿ ನಾವು ಕಮೆಂಟ್ಸ್ ಮಾಡ್ತಾ ಇರ್ತಾರೆ ನಮಗೆ, ಆಯಿತಾ? ಅವರು ಅವ್ರದ್ದು ಇಂಟೆನ್ಷನ್ನು ಅವ್ರಿಗೇನು ಹೇಳ್ಬೇಕು ಅಂತ ಅನ್ಸಿರುತ್ತೆ ಹೇಳ್ತಾರೆ, ನಾವು ತಡ್ಕೋಬೇಕು, ಆಯಿತಾ? ಈಗ ಬ್ರೋ ನೀವು ಎಷ್ಟು ಸಲ ತಡ್ಕೊಂಡಿದ್ದೀರಾ? ನಿಮ್ಗೆ ಯಾರು ನೆಗೆಟಿವ್ ಕಮೆಂಟ್ಸ್ ಮಾಡಿದಾಗ ನೀವು ಕೋಪ ಮಾಡ್ಕೊಂಡಿಲ್ವ ಅಂತ ನೀವು ನಂಗೆ ಕೇಳ್ಬೋದು. ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡಿದ್ದೀನಿ. ಅದು ಯಾವಾಗ ಮಾಡ್ಕೋತೀನಿ ಅಂದರೆ, ಒಂದು ಲಿಮಿಟ್ ಅಂತ ಇರುತ್ತೆ, ಅದು ಕ್ರಾಸ್ ಆದಾಗ ಮಾತ್ರ ನಾನು ಕೋಪ ಮಾಡ್ಕೋತೀನಿ ಅಷ್ಟೇ. ಹಂಗನ್ಬಿಟ್ಟು ಈಗ ಈಗ ನನಗೆ ಕಾಲೆಳೆಯೋರು ಈಗ ನನ್ನ ಲಿಮಿಟ್ ಕ್ರಾಸ್ ಮಾಡೋಕೆ ನೋಡ್ಬೋದು ಅಲ್ವಾ? ಸೊ ಎಲ್ಲ ಗೊತ್ತಾಗುತ್ತೆ, ಸೆನ್ಸ್ ಆಗುತ್ತೆ. ಸೊ ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರ್ತೀವಿ. ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ ಗೈಸ್, ಯೂಟ್ಯೂಬಲ್ಲಿ ನೇಮ್ ಮಾಡಿ ಮಾಡ್ಕೊಂಡಿದ್ದೀನಿ ನೋಡಿ ಎಲ್ಲಾದರೂ ನೋಡಿ ಎಲ್ಲಾದರೂ ತೆಗೆದು ನೋಡಿ. ಈ ಏನೋ ಈ ನಾನೇನೋ ಮಾತಾಡೋಕೆ ಹೋಗಿ ಏನೋ ಬಂದಿರುತ್ತೆ, ಅದನ್ನ ಇಟ್ಕೊಂಡು ಇದು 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 ಮಾಡೋರೆ ಅದು ಮಾಡೋರೆ ಅಂತ ಹೇಳ್ತಾರೆ, ಆಯಿತಾ? ಸೊ ಅದನ್ನು ಬಿಟ್ಟು ಪರ್ಸ್ನಲ್ ಏನಾರು ಹಾಳು ಮಾಡ್ಕೊಂಡಿದ್ದೀನ? ಚಾನ್ಸೇ ಇಲ್ಲ ಲೈಫಲ್ಲಿ, ಚಾನ್ಸೇ ಇಲ್ಲ, ಆಯಿತಾ? ಹಾಳು ಮಾಡ್ಕೊಳ್ಳೋಕ್ಕಲ್ಲಿ ನಾನು ಆಪ್ಷನ್ನೇ ಕೊಡಲ್ಲ, ಆಯಿತಾ? ಸೊ ಇಲ್ಲಿ ನಾನು ಯಾರಿಗೂ ಹೆದರ್ಕೊಳ್ಳಲ್ಲ. ಈಗ ನಾನು ಯಾರನ್ನಾರು ಮಾತಾಡಿಸ್ಬೇಕಾ ಮಾತಾಡಿಸ್ತೀನಿ, ಆಯಿತಾ? ಈಗ ನಾನು ರೋಡಲ್ಲಿ ನಿಂತ್ಕೊಂಡು ಒಂದು ಹುಡುಗಿ ಮಾತಾಡ್ಸಿದ್ರೆ ತಪ್ಪಲ್ಲ, ನಾನು ಓಪನಾಗಿ ಮಾತಾಡ್ತೀನಿ, ಆಯಿತಾ? ಈಗ ನನ್ನ ಜೊತೆ ಯಾವುದೋ ಒಂದು ಹುಡುಗಿ ಸುಮ್ಮನೆ ಜೊತೆಗೆ ಬತ್ತೈತೆ ಅಂದ ತಕ್ಷಣ ಅದು ತಪ್ಪಲ್ಲ, ನಾನು ಹೆದರ್ಕೊಳ್ಳಲ್ಲ, ಆಯಿತಾ? ನಾನು ಮಾಸ್ಕ್ ಗೀಸ್ಗೆಲ್ಲ ಹಾಕೊಂಡು ತಲೆ ಪೂರ್ತಿ ಕವರ್ ಮಾಡ್ಕೊಂಡೆಲ್ಲ ಓಡಾಡಲ್ಲ, ಸಿಂಪಲ್, ಆಯಿತಾ? ಅವ್ರು ನನ್ನ ಫ್ರೆಂಡು ಅಂದರೆ ಫ್ರೆಂಡೇ, ನಾವು ಜೊತೆಲೇ ಇರ್ತೀವಿ. ನನಗೆ ಗೊತ್ತು ನಾನು ನಾನೇನು ತಪ್ಪು ಮಾಡ್ತಾಯಿಲ್ಲ ಅಂತ. ಸೊ ಇರ್ತೀನಿ ಗುರು. ನೋಡಿದವ್ರು ಅನ್ಕೋತಾರೆ, ಹಂಗೆ ಅನ್ಕೋತಾರೆ, ಹಿಂಗೆ ಅನ್ಕೋತಾರೆ, ಅವ್ರು ಇವ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಗೈಸ್, ಆಯಿತಾ? ಸೊ ಈ ಥರ ನನ್ನ ಮೈಂಡ್ಸೆಟ್ಟು. ಓಕೆ, ನಾನು ನನಗೆ ಈ ಇದೇನಂತಾರೆ ಅದು ಒಂಥರ ಏನೋ ಅದು ರೂಮರ್ಸ್ ಗೀಮರ್ಸ್ ಅಂತಾರಲ್ಲ, ಅವೇನೋ ವಿಷಯಗಳು ಓಡಾಡ್ತವಲ್ಲ, ಅವಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನಾನೇ ಅಲ್ಲಿ ಓಪನ್ ಆಗಿರ್ಬೇಕಾದ್ರೆ ಅಲ್ಲೇನೋ ಅವ್ರು ಅವ್ರು ದೊಡ್ಡ ರೂಮರ್ಸ್ಗಳವರು ಕೇಳೋರು ಬಂದು ಹೇಳ್ತೀವಿ ನಾವೇ ಅಲ್ವಾ? So there is no boundaries, ಆಯಿತಾ? ನನ್ನ ಲೈಫಲ್ಲಿ ನಾನು ಯಾವುದೂ ಬೌಂಡ್ರಿ ಹಾಕೊಂಡಿಲ್ಲ. ಮಾತಾಡಿಸ್ಬೇಕಾ ಮಾತಾಡಿಸ್ತೀನಿ, ಫೋಟೋ ತಗೋಬೇಕಾ ತಗೋತೀನಿ, ಆಯಿತಾ? ಯಾವ್ದಾರು ಈವೆಂಟ್ಗೆ ಹೋದರೆ ಯಾವ್ದಾರು ಹುಡುಗಿ ಜೊತೆ ಫೋಟೋ ತಗೊಳ್ಳೇಬೇಕು ಅಂದರೆ ತಗೋತೀನಿ, ಅದರಲ್ಲೇನೈತೆ ಅಲ್ವಾ? ಸೊ ಇದು ನನ್ನ ಲೈಫು. ಸೊ ಭಯ ಇಲ್ಲ, ನಾವು ಯಾವುದು ತಪ್ಪು ಮಾಡ್ತಾ ಇಲ್ಲ ಲೈಫಲ್ಲಿ. ಸೊ ಹಾಗಾಗಿ ಈ ನೆಗೆಟಿವ್ ಕಮೆಂಟ್ಸ್ಗಳೆಲ್ಲ ನಮ್ಮನ್ನು ಯಾವುದೂ ಕೂಡ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ ಲೈಫಲ್ಲಿ. ಸೊ ಈ ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಓಕೆ, ಸೊ ಹುಟ್ಟಿದ್ದೀರಾ ನೀವು ಜಗತ್ತಿಗೆ, ಜಗತ್ತಲ್ಲಿ ಬಂದಿದ್ದೀರಾ ಅಂತಂದರೆ ನಿಮಗೆ ಎಲ್ಲದಕ್ಕೂ ರೈಟ್ಸ್ ಇದೆ. ಓಕೆ, ಸೊ ಫಸ್ಟು ನಿಮ್ಮ ಲೈಫನ್ನು ಫುಲ್ಫಿಲ್ ಮಾಡ್ಕೊಳ್ಳಿ, ಲೈಫನ್ನು ಎಂಜಾಯ್ ಮಾಡಿ ಅಷ್ಟೇ. ಈ ಅವ್ರು ಹಿಂಗಂತಾರೆ ಇವ್ರು ಹಂಗಂತಾರೆ, ಯಾರು ಏನಂದ್ರು ಏನೂ ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಅವೇನು ಕೂಡ ನೀವು ಮ್ಯಾಟ್ರ್ ಆಗಲ್ಲ. At the end of the day ನೀವೇನು ಮಾಡ್ತೀರಾ, ನೀವು ಹೆಂಗೆ ನಿಂತ್ಕೋತೀರಾ ಅಷ್ಟೇ ಮ್ಯಾಟ್ರು, ಆಯಿತಾ? ಸಾವಿರ ಮಾತಾಡಲಿ, ಅವನಿಗೆ ಎಕ್ಸ್ಪ್ಲೇನ್ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ, ಅವ್ನು ನೋಡೋಕೆ ಚೆನ್ನಾಗಿಲ್ಲ, ಅಥವಾ ಅವ್ನು youtube ವೀಡಿಯೋ ಮಾಡೋಕ್ಕೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ, ಮಾತಾಡ್ತಾ ಇರ್ತಾರೆ. ಅವ್ರ ಪಾಡ್ಗೆ ಅವ್ರು ಮಾತಾಡ್ತಾ ಇರ್ತಾರೆ. ಯಾಕೆ ಮಾ ಅವ್ರು ಮಾತಾಡ್ತಾ ಇದ್ರು ನಾನು ಇಲ್ಲಿ ತಗೊಬಂದು ಸಿಲ್ವರ್ ಪ್ಲೇ ಬಟನ್ ನೇತಾಕಿಲ್ವಾ? ಇಲ್ಲಿ ನೇತಾಕಿದ್ದೀನಲ್ಲ. ಮಾತಾಡ್ತಿದ್ರು ಸ್ಟಾರ್ಟಿಂಗ್ ಡೇಸಲ್ಲಿ ನಾನು youtube ಮಾಡ್ತಿದ್ದಾಗ ಸಿಲ್ವರ್ ಪ್ಲೇ ಬಟನ್ ನೇತಾಕಿದ್ದೀನಿ. ನಮ್ಮ ಮನೇಲಿ ಆಯ್ತಾ ಸಿಲ್ವರ್ ಪ್ಲೇ ಬಟನ್, ಅವ್ರ ಮನೇಲಿ ಆಯ್ತಾ ಮಾತಾಡ್ತಿದ್ದವ್ರ ಮನೇಲಿ? ಗೊತ್ತಲ್ಲ ನನಗೆ ಡಿಫ್ರೆನ್ಸ್ ಇವಾಗ ಅಷ್ಟೇ. ಮಾತಾಡ್ತಿದ್ದವರೆಲ್ಲ ಎಲ್ಲೆಲ್ಲಿರಬೇಕು ಅಲ್ಲಲ್ಲೇ ಇದ್ದಾರೆ. ಸೊ ತಿದ್ದಲೇಬೇಕು ಅಂತ ಬರ್ತಾರೆ ನೋಡಿ, ಹಿಂಗೆ ಮಾಡಬೇಕು ಪಾಪ ಇವರೇನೋ ಮಿಸ್ಟೇಕ್ ಮಾಡ್ತಾಯಿದಾರೆ ಅಂತ ಹೇಳೋರು ಅವ್ರು ಹೇಳ್ತಾರೆ, ಅದನ್ನು ಪಿಕ್ ಮಾಡ್ಕೊಳ್ಳಿ, ಆಯಿತಾ? ಯಾವುದನ್ನು ಪಿಕ್ ಮಾಡ್ಕೋಬೇಕು ಅದನ್ನು ಪಿಕ್ ಮಾಡ್ಕೊಳ್ಳಿ, ಮಿಕ್ಕಿದ್ದನ್ನು ಹಂಗೆ ಬಿಟ್ಟಾಕಿ ಅಂತ ಹೇಳ್ತಾ ಯೂಟ್ಯೂಬಲ್ಲಿ ಯಾರೋ ಕಮೆಂಟ್ಸ್ ಮಾಡೋರು ಅದಕ್ಕೆ ನೀವು ಬೇಜಾರು ಮಾಡ್ಕೊಳ್ಳೋದು, ಅದನ್ನು ಯೋಚನೆ ಮಾಡೋದು, ಇದನ್ನು ಮಾಡೋಕ್ಕೋಗ್ಬೇಡಿ. ಓಕೆ, ಪರ್ಸ್ನಲಿ ಇದನ್ನು ನಾನು ಹೇಳ್ತಾ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಒಳ್ಳೇದಾಗಲಿ ಎಲ್ಲರಿಗೂ ಕೂಡ. I think ಈ ಒಂದು ವೀಡಿಯೋ ಏನೋ ಒಂಥರ ನಿಮ್ಗೆ ಇಷ್ಟ ಆಗಿರುತ್ತೆ, ಸ್ವಲ್ಪನಾದರೂ ಮೋಟಿವೇಟ್ ಮಾಡಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಏನು ಹೇಳಿದ್ರು ನನಗೆ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.